ಒಮ್ಮೆ ಒಂದು ನಾಡಿನಲ್ಲಿ ದೇವಿಯ ಭಕ್ತಿ ತುಂಬಿದ ಗ್ರಾಮವಿತ್ತು. ಹೆಸರು ಚಿಕ್ಕದೇವನಹಳ್ಳಿ. ಈ ಹಳ್ಳಿ ಮಧ್ಯದಲ್ಲಿ ಶ್ರೀ ಚೌದೇಶ್ವರಿ ತಾಯಿಯ ದೇವಸ್ಥಾನವಿತ್ತು. ತಾಯಿ ಈ ಹಳ್ಳಿಯ ರಕ್ಷಕಿಯಾದಳು. ಈ ಕತೆ ತಾಯಿಯ ಕರುಣೆಯಿಂದ ಬದುಕು ಬದಲಾಗಿದ ಒಂದು ಯುವತಿಯ ಜೀವನದ ಕಥೆಯಾಗಿದೆ. ಭಾಗ 1. ಒಂದು ದುಃಖದ ಮನೆ. ರಾಮವ್ವ ಎಂಬ ಹೆಣ್ಣು ತನ್ನ ಮಗಳು ಕಾವ್ಯಾಳೊಂದಿಗೆ ಹಳ್ಳಿಯಲ್ಲಿ ವಾಸಿಸುತ್ತಿದ್ದಳು. ಗಂಡ ತೀರಿದ ನಂತರ ರಾಮವ್ವ ತೊಗರಿ ಹೊಲೆಗಳಲ್ಲಿ ಕೂಲಿ ಕೆಲಸ ಮಾಡುತ್ತಿದ್ದುದು. ಕಾವ್ಯ ಶಾಲೆಯಲ್ಲಿ ಓದುತ್ತಿದ್ದಳು. ಆದರೆ ಕಳೆದ ಕೆಲವು ತಿಂಗಳುಗಳಿಂದ ಕಾವ್ಯ ಆರೋಗ್ಯದಲ್ಲಿ ಏನೋ ತೊಂದರೆ ಕಂಡುಬರುತ್ತಿತ್ತು. ತಾಯಿ ವೈದ್ಯರಿಗೆ ಕರೆದುಕೊಂಡು ಹೋಗಿದರೂ ಯಾವ ತೊಂದರೆಯೂ ಪತ್ತೆಯಾಗಲಿಲ್ಲ. ಭಾಗ 2. ಕನಸಿನಲ್ಲಿ ದೇವಿಯ ಆಗಮನ. ಒಂದು ರಾತ್ರಿ ಕಾವ್ಯಾಳ ಕನಸಿಗೆ ಚೌದೇಶ್ವರಿ ತಾಯಿ ಬಂದುಕೊಂಡು ಹೀಗೆಂದಳು: ಮಗು, ನಿನ್ನ ಮೇಲೆ ದುಷ್ಟ ಶಕ್ತಿಯ ಕಣ್ಣಿದೆ. ನನ್ನ ಬಳಿ ಬಾ. ನನ್ನ ದರ್ಶನ ತೆಗೆದುಕೊಂಡು ನನ್ನ ಕವಚ ಧರಿಸು. ನಿನ್ನ ಬದುಕು ಬದಲಾಗುತ್ತದೆ. ಕಾವ್ಯ ಅಚ್ಚರಿಗೊಂಡು ಬೆಳಿಗ್ಗೆ ತಾಯಿಗೆ ತಿಳಿಸಿದಳು. ರಾಮವ್ವ ಕೂಡ ದೇವಿಯಲ್ಲಿ ನಂಬಿಕೆ ಇಟ್ಟಿದ್ದಳು. ಇಬ್ಬರು ದೇವಾಲಯಕ್ಕೆ ಹೋದರು. ಭಾಗ 3. ದೇವಿಯ ಆನಂದದ ರಹಸ್ಯ. ದೇವಾಲಯದ ಅರ್ಚಕನು ದೇವಿಯ ಕುಡಿಯುವ ನೀರನ್ನು ಕೊಡಲು ಹೇಳಿದರು. ತಾಯಿ ಕಾವ್ಯಾಳ ಹೆಸರಿನಲ್ಲಿ ವಿಶೇಷ ಪೂಜೆ ಮಾಡಿಸಿದರು. ಆ ದಿನದಿಂದ ಕಾವ್ಯಾಳ ಆರೋಗ್ಯ ಕುಷ್ಠದಂತೆ ಸುಧಾರಿಸತೊಡಗಿತು. ಹಳ್ಳಿಯ ಜನ ಆಶ್ಚರ್ಯಪಟ್ಟು ಕಾವ್ಯಾಳ ನಗುಮುಖದ ಮುಖವನ್ನು ನೋಡಿ ಸಂತೋಷಪಟ್ಟರು. ಭಾಗ 4. ಹೊಸ ಪ್ರಕಾಶ. ಆರೋಗ್ಯ ಹಿಂತಿರುಗಿದ ಕಾವ್ಯ ಶಾಲೆಯಲ್ಲಿ ಮೇಲುಗೈ ಸಾಧಿಸಿದಳು. ಆಕೆ ನೆಚ್ಚಿನ ಶಿಕ್ಷಕಿಯಾಗಿದ್ದಳು. ಹಳ್ಳಿ ಮಕ್ಕಳಿಗೆ ಉಚಿತವಾಗಿ ಪಾಠ ಕಲಿಸಲು ತೀರ್ಮಾನಿಸಿದಳು. ದೇವಿಯ ಕೃಪೆಯಿಂದಲೇ ಈ ಸೇವಾಭಾವ ಮೂಡಿದೆ ಎಂದು ಎಲ್ಲರೂ ನಂಬಿದರು. ಭಾಗ 5. ಬಡವರಿಗೆ ಆಶಾಕಿರಣ. ಕಾವ್ಯ ತನ್ನ ಜೀವನವನ್ನು ದೇವಿಗೆ ಅರ್ಪಿಸಿದಳು. ಪ್ರತಿದಿನ ದೇವಾಲಯದಲ್ಲಿ ಸೇವೆ ಮಾಡಿದಳು. ತಾಯಿ ದೇವಿಯ ಮೇಲೆ ಭಕ್ತಿಯ ಧ್ವನಿ ಹಳ್ಳಿ ತಲುಪಿತು. ಆಕೆ ಹಳ್ಳಿ ಮಕ್ಕಳಿಗೆ ಅನ್ನದಾನ, ಉಚಿತ ಶಿಕ್ಷಣ ಹಾಗೂ ಆರೋಗ್ಯ ಶಿಬಿರವನ್ನು ಆಯೋಜಿಸುತ್ತಿದ್ದಳು. ಭಾಗ 6. ದೇವಿಯ ಮತ್ತೊಂದು ಉಪಕಾರ. ಒಮ್ಮೆ ಹಳ್ಳಿಯಲ್ಲಿ ಮಹಾಬರಿದಾಗಿತ್ತು. ಬರದಿಂದ ಬೆಳೆ ನಾಶವಾದವು. ಜನರು ಊಟಕ್ಕೂ ತೊಂದರೆ ಅನುಭವಿಸುತ್ತಿದ್ದರು. ಕಾವ್ಯ ತಾಯಿಯ ಮುಂದೆ ಪ್ರಾರ್ಥಿಸಿದಳು. ತಾಯಿ, ಈ ಹಳ್ಳಿಯನ್ನು ರಕ್ಷಿಸು. ನಿನ್ನಿಂದಲೇ ಬದುಕಿದ್ದೇವೆ. ಆ ರಾತ್ರಿ ಭಾರೀ ಮಳೆ ಬಂದಿತು. ಹೊಲಗಳು ನೀರಿನಿಂದ ತುಂಬಿದವು. ಜನರು ತಾಯಿಗೆ ಹಾರೈಕೆಗಳ ನಮನ ಸಲ್ಲಿಸಿದರು. ಭಾಗ 7. ದೇವಿಯ ದರ್ಶನ. ಒಂದು ದಿನ ದೇವಿಯ ಉತ್ಸವವಾಯಿತು. ಲಕ್ಷಾಂತರ ಭಕ್ತರು ತಾಯಿಯ ದರ್ಶನಕ್ಕೆ ಬಂದರು. ಆ ದಿನ ದೇವಿಯ ರಥಯಾತ್ರೆಯಲ್ಲಿ ಕಾವ್ಯ ಮುಖ್ಯ ಸೇವೆ ಮಾಡಿದಳು. ದೇವಿಯ ರಥ ಹಳ್ಳಿಯಲ್ಲಿ ಹರಿದಾಗ ಜನರು ಚೌದೇಶ್ವರಿ ತಾಯಿ ಕಿ ಜಯ ಎಂದು ಘೋಷಿಸಿದರು. ಭಾಗ 8. ಕಾಲಬಾಲಕ್ಕೆ ನೀತಿ ಪಾಠ.
ಹಳ್ಳಿಗೆ ಬಂದ ಕೆಲವು ದುಷ್ಟಗಣ ದೇವಾಲಯದ ದಾನವನ್ನು ದುರುಪಯೋಗ ಮಾಡಲಾರಂಭಿಸಿದರು. ಕಾವ್ಯ ತಡಮಾಡದೆ ತಾಯಿಗೆ ಪ್ರಾರ್ಥನೆ ಮಾಡಿಕೊಂಡಳು. ಆ ರಾತ್ರಿ ಆ ದುಷ್ಟರು ಭೀಕರ ಕನಸುಗಳ ಮೂಲಕ ತಾಯಿಯ ತಾಕತ್ತನ್ನು ಅನುಭವಿಸಿದರು. ಮುಂದಿನ ದಿನವೇ ಅವರು ತಮ್ಮ ಕೃತ್ಯಕ್ಕೆ ಪಶ್ಚಾತ್ತಾಪಪಡಿಸಿ ದೇವಿಯ ಬಳಿ ಕ್ಷಮೆಯಾಚಿಸಿದರು. ಭಾಗ 9. ತಾಯಿಯ ಕೃಪೆ ಶಾಶ್ವತ. ಕಾಲವು ಹರಿದಿದರೂ ಚಿಕ್ಕದೇವನಹಳ್ಳಿ ನಾಡು ದೇವಿಯ ಕೃಪೆಯಿಂದ ಮುಗ್ಧವಾಗಿದೆ. ಕಾವ್ಯ ಈಗ ಹಳ್ಳಿಯ ಆಧ್ಯಾತ್ಮಿಕ ಗುರು ಆಗಿದ್ದಳು. ದೇವಿಯ ಪ್ರಸಾದವಾಗಿ ಈ ಹಳ್ಳಿಯಲ್ಲಿ ಯಾವ ಬಡವನೂ ಹೊಟ್ಟೆ ಬಡಕಿಲ್ಲ. ಉಪಸಂಹಾರ. ಚೌದೇಶ್ವರಿ ತಾಯಿ ಕೇವಲ ದೇವತೆ ಅಲ್ಲ, ಅವಳು ಭಕ್ತಿಯ ಪ್ರತೀಕ. ನಂಬಿಕೆಯೇ ಅವಳಿಗೆ ಬಲ. ಈ ಕಥೆಯ ಮೂಲಕ ತಾಯಿ ನಮ್ಮ ಜೀವನದಲ್ಲಿ ನಂಬಿಕೆಯ, ಧೈರ್ಯದ.